ಅದು ಏನಂದ್ರೆ FIR ಬಂದಿದೆ, ಅದು ನಾವು ನಮ್ಮದೇ ಆದಂಥ ಮೂಲಗಳ, ಆ ಮೂಲಗಳ ಪ್ರಕಾರ ನಾವು ಚರ್ಚೆ ಮಾಡಿ ಅದು ಮುಂದೆ ಬಂದಾಗ ಅದ್ರ ಬಗ್ಗೆ ನಾವು ಕ್ರಮ ತಗೊಳ್ತೀವಿ. ಅವನು ನಮಗೆ ಸಂಬಂಧ ಇಲ್ಲ ವಿಷಯ, ಆದರೆ ಪರಿಶೀಲನೆ ಮಾಡ್ಬೇಕಾಯ್ತು. ಪರಿಶೀಲನೆ ಮಾಡ್ಬೇಕಾದ್ರೆ FSL ಕಳಿಸ್ಬೇಕು. FSL report ಏನು ಬರ್ತದೆ ಅದ್ರ ಮೇಲೆ ನಾವು ಅಂದ್ರೆ ಅದೊಂದು ಕಂಪ್ಲೇಂಟ್ ಅಂತ ಹಿಂಗಾಗಿದೆ ಅಂತ ಕೊಡ್ತಾರೆ. ಕೊಟ್ಟಾಗ ಅದನ್ನು ಕನ್ಸಿಡರ್ ಮಾಡಬೇಕಾದಂತ ಇರ್ತದೆ. ನಾವು ಇಲ್ಲಿ ರೆಕಾರ್ಡ್ ಆಗೇ ಇಲ್ಲ,
ಅಲ್ಲ ಸರ್, ಒಂದಿಷ್ಟು ರೆಕಾರ್ಡ್ ಆಗಿದೆ ಅನ್ನೋ.
ಆಗಿಲ್ಲ, ಯಾರೋ ಯಾರೋ ಫೇಕ್ ಮಾಡ್ಕೊಂಡಾರ, ನಮ್ಗೆ ಸಂಬಂಧ ಇಲ್ಲ ಅದು. ನಮ್ಮಲ್ಲಿ ರೆಕಾರ್ಡ್
ಸೊ ಅವ್ರ ಮೇಲೆ ಏನಾದ್ರೂ ಕ್ರಮ ವಹಿಸ್ತೀರಾ ಅಂತ.
ಅದಲ್ಲ ಸರ್, ಹಂಗಲ್ಲ. ಆ ವಿಡಿಯೋ ಇಟ್ಕೊಂಡು ಅವ್ರು ಆಡಿದ್ದಾರೆ, ನೀವೇನು ಇಲ್ಲ ಅಂತ ನೀವು ರೂಲಿಂಗ್ ಕೊಟ್ಟಿದ್ರಿ, ಆಡಿದ್ದಾರೆ ಅಂತ ಪ್ರೂಫ್ ಕೊಡ್ತಾ ಇದ್ರೆ ಹಂಗ್ರೆ ಸಭಾಪತಿ ರೂಲಿಂಗ್ ನೀವು ಉಲ್ಲೇಖ ಮಾಡ್ದಲ್ಲ ಸರ್.
ಬರಲಿ, ಅದು ನಮಗೆ ಬರಲಿ, ನಾ ಬಂದಾಗ ನೋಡ್ತೀನಿ. ಅದು ಬಂದಾಗ ನೋಡ್ತೀನಿ, ನಾವು ಬರಲ್ದೆ ಯಾಕೆ ಅವ್ರಿಗೆ ಅಡ್ವಾನ್ಸ್ ನಾವು. ರಾತ್ರಿ 1:30 ಗಂಟೆವರೆಗೆ ಅವ್ರಿಗೆ ಟ್ರ್ಯಾಕ್ ಮಾಡಿದ್ದೀನಿ. ಅವಾಗೇನು ಪೊಲೀಸ್ ಕಮಿಷನರ್ ಇಂದ ಈಗ SP ಅವನು ರೋಲ ಕರ್ಕೊಂಡು ಹೋಗಿದ್ರು. SPಗೆ ಮಾತಾಡಿದೆ, ಸರ್ ಅಲ್ಲಿ ಮತ್ತೇನಾರು ಮಾಡಿ ಗಲಾಟೆ ಆಗಿ ಏನು ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಅವ್ರನ್ನ ನಾವು ಕರ್ಕೊಂಡು ಹೊಂಟಿದ್ವಿ.